ಅತಿ ಹೆಚ್ಚು ಮಳೆ ಬೀಳುವ ಮತ್ತು ತೇವಾಂಶ ಇರುವ ಭೂಪ್ರದೇಶದಲ್ಲಿ ಮಾತ್ರ ಬಾಸುಮತಿ ಭತ್ತ ಬೆಳೆಯಲಾಗುತ್ತದೆ. ಆದರೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ರೈತರೊಬ್ಬರು ಇದಕ್ಕೆ ವ್ಯತಿರಿಕ್ತವಾದ ಹವಾಗುಣ ಇರುವ ಬಯಲುಸೀಮೆಯಲ್ಲೂ ಬಾಸುಮತಿ ಭತ್ತ ಬೆಳೆಯಬಹುದು ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಚಿತ್ರಯ್ಯನಹಟ್ಟಿ ಗ್ರಾಮದ ರೈತ ಲಕ್ಷ್ಮಣ್ ಪಾಳೇಗಾರ್ ತನ್ನ 2 ಎಕರೆ ಜಮೀನಿನಲ್ಲಿ ಬಾಸುಮತಿ ಭತ್ತ ಬೆಳೆದು ಬಯಲುಸೀಮೆ ರೈತ ವಲಯದಲ್ಲಿ ಅಚ್ಚರಿ ಮೂಡಿಸಿದ್ದಾರೆ. ಬೆಳಗಾವಿಯಿಂದ 1 ಕೆಜಿಗೆ 150 ರೂಪಾಯಿಯಂತೆ 30 ಕೆಜಿ ಭತ್ತ ತಂದು ಕಳೆದ ಜನವರಿ 26ರಂದು ನಾಟಿ ಮಾಡಿ ಯಾವುದೇ ರೋಗಬಾಧೆ ಬರದಂತೆ ಬೆಳೆಯನ್ನು ಪೋಷಣೆ ಮಾಡಿದ್ದಾರೆ. 110 ದಿನಗಳ ಅಲ್ಪಾವಧಿಯಲ್ಲಿ ಸೊಗಸಾಗಿ ಬಾಸುಮತಿ ಭತ್ತ ಬೆಳೆದು ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ಗ್ಲೈಸಿಮಿಕ್ ಇಂಡೆಕ್ಸ್ ಕಡಿಮೆ ಇರುತ್ತೆ ಇದು. ಬರ್ರಿ ಬರ್ರಿ ಕವರೇಜ್ ಆಗುತ್ತಾ?
ಹೊಂಗೆ.
ಆರ್ಗ್ಯಾನಿಕ್ ಅಲ್ಲೇ ಬೆಳಿಬೇಕು ಅಂತ ಏನಿಲ್ಲ, ಮಾಮೂಲಿ ರೈಸ್ ಬೆಳೆದಂಗೂ ಬೆಳಿಬೋದು. 70 ಕೆಜಿನಾ?
ದೂರದರ್ಶನದೊಂದಿಗೆ ರೈತ ಲಕ್ಷ್ಮಣ್ ಪಾಳೇಗಾರ್, ಮಳೆ ಹೆಚ್ಚಾಗಿ ಬೀಳದ ಬಯಲುಸೀಮೆಯಲ್ಲಿ ಸಾವಯವ ಪದ್ಧತಿಯನ್ನು ಅಳವಡಿಸಿಕೊಂಡು ಬಾಸುಮತಿ ಭತ್ತ ಬೆಳೆಯಲಾಗಿದೆ. ಸುಮಾರು 70 ಕ್ವಿಂಟಲ್ ಭತ್ತ ಕಟಾವಿಗೆ ಬಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ಹೇಳ್ರಿ ಹೇಳ್ರಿ.
70 ಕ್ವಿಂಟಾಲು ಆಗುತ್ತೆ, ಇಳುವರಿ ಬಂದಿದೆ, ಸಮೃದ್ಧಿಯಾಗಿದೆ.
ಹೇಳೋಣ.
ಹಂಗಾಗಿ ಯಾವುದೇ ಕ್ವಾಲಿಟಿಯಲ್ಲಿ ಏನು ಕಮ್ಮಿ ಇಲ್ಲ ಸರ್, ತುಂಬ ದೃಢವಾಗಿದ್ದಾವೆ, ಕಾಳುಗಳು ಕೂಡ ಸಮೃದ್ಧಿಯಾಗಿ ಬೆಳೆದಿದೆ.
ರೈತ ಲಕ್ಷ್ಮಣ್ ಪಾಳೇಗಾರ್ ಪತ್ನಿ ಜಯಲಕ್ಷ್ಮಿ ಮೊದಲ ಬಾರಿಗೆ ಬರಡು ಭೂಮಿಯಲ್ಲಿ ಬಾಸುಮತಿ ಭತ್ತ ಬೆಳೆದಿರುವುದು ಸಂತಸ ತಂದಿದೆ. ಉತ್ತಮ ಫಸಲಿನ ನಿರೀಕ್ಷೆಯಲ್ಲಿರುವುದಾಗಿ ತಿಳಿಸಿದರು.
ಸರ್, ಇದು ಹಾಕೋಣ ಅಂತೇಳಿ ನಮ್ಮ ಮಾವರು ಬೆಳಗಾವಿಯಿಂದ ಬೀಜ ತಂದು ಕೊಟ್ಟಿದ್ರು. ಅದಕ್ಕೆ ಈ ಭೂಮಿಯಲ್ಲಿ ನಾವು ಬೆಳಿಬೇಕು ಅನ್ನೋ ಇದನ್ನ ಮಾಡ್ಕೊಂಡು ಹಾಕೊಂಡಿದ್ದೀವಿ. ಲಾಭ ಅಂತಲ್ಲ, ಎಲ್ಲರಿಗೂ ಇದಾಗುತ್ತೆ. ನಾವು ಯಾಕೆ ಬೆಳಿಬಾರ್ದು ಬರಡು ಭೂಮಿಯಲ್ಲಿ ಅಂತ ಹಾಕಿದ್ದೀವಿ. ಬೇರೆ ಕಡೆಯಿಂದ ಎಲ್ಲರೂ ಮಸೂರಿ ಸಂಸ ಅದೆಲ್ಲ ಬೆಳೀತಾರೆ, ನಾವು ಬಾಸುಮತಿ ಯಾಕೆ ಬೆಳಿಬಾರ್ದು ಅನ್ನೋ ಇದಕ್ಕೆ ಹಾಕೊಂಡಿದ್ದೀವಿ.
ಚಳ್ಳಕೆರೆ ವಿಭಾಗದ ಕೃಷಿ ಇಲಾಖೆಯ ಉಪನಿರ್ದೇಶಕ ಪ್ರಭಾಕರ್, ಬಯಲುಸೀಮೆಯಲ್ಲಿ ಬಾಸುಮತಿ ಭತ್ತ ಬೆಳೆಯುವುದು ಸವಾಲಿನ ಕೆಲಸವಾಗಿದ್ದು, ಲಕ್ಷ್ಮಣ್ ಪಾಳೇಗಾರ ಪ್ರಯೋಗ ಮಾಡಿ ಯಶಸ್ಸು ಕಂಡಿದ್ದಾರೆ. ಯಾವುದೇ ರಾಸಾಯನಿಕ ಬಳಕೆ ಮಾಡದೆ ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ರೈತರು ಈ ರೀತಿಯ ಪ್ರಗತಿಪರ ಚಿಂತನೆ ಬೆಳೆಸಿಕೊಳ್ಳಬೇಕು ಎಂದರು.
ಈ ಒಂದು ಮೊದಲ ಪ್ರಯತ್ನದಲ್ಲೇ ಲಕ್ಷ್ಮಣ್ ಪಾಳೇಗಾರ್ ಅವರು ನಿಜವಾಗ್ಲೂ ಒಳ್ಳೆ ರೀತಿಯಲ್ಲಿ ಈ ಒಂದು ಬೆಳೆ ಬೆಳೆದಿರ್ತಕ್ಕಂಥದ್ದು ನಾವು ಇಲ್ಲೇ ಕಣ್ಣಾರೆ ನೋಡ್ತಾ ಇದೀವಿ.